Jalandhara Jalandhara Jalandhara. ಯಾರ ಬಾಯಲ್ಲಿ ಕೇಳಿದರು ಈ ಜಲಂಧರನ ಪ್ರತೀತಿ? ಯಾಕೆ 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 ಈ ಜಲಂಧರನ ಹುಟ್ಟು ಎಲ್ಲವರಂತೆ ಅಲ್ಲ, ನನ್ನ ಹುಟ್ಟು ಎಲ್ಲಾಯಿತು, ಹೇಗಾಯಿತು? ಹರನ ಕಣ್ಗಿಚ್ಚಿನಿಂದ ಸಮುದ್ರದ ಆಳದಲ್ಲಿ ನನ್ನ ಹುಟ್ಟಾಯಿತಂತೆ. ಬೆಸ್ತನೋರ್ವನ ಕೈಗೆ ನಾನು ಸಿಕ್ಕಿದಾಗ ಕೊಂಡು ಹೋಗಿ ವರುಣದೇವನ ಕೈಗೆ ಒಪ್ಪಿಸಿದನಂತೆ. ಸಿಕ್ಕಿದ ಈ ಶಿಶುವನ್ನ ಸಾಕವಾ ಬಿಡಲು ಎಂದು ಯೋಚಿಸಿದ ವರುಣದೇವ ನೇರವಾಗಿ ಕೊಂಡು ಹೋಗಿ ಬ್ರಹ್ಮದೇವನ ಕರಕ್ಕೆ ಇಟ್ಟನಂತೆ. ಬ್ರಹ್ಮನು ತನ್ನ ತೊಡೆಯ ಮೇಲೆ ನನ್ನನ್ನು ಕೂರಿಸಿಕೊಂಡ ಕಾಲದಲ್ಲಿ ಶಿಶುವಾದಂತ ನಾನು ಬ್ರಹ್ಮನ ಗಡ್ಡವನ್ನ ಹಿಡಿದು ಎಳೆದನಂತೆ. ಆ ಶಿಶುವಾದ ನಾನು ಅವನ ಗಡ್ಡ ಎಳೆದಾಗ ಬ್ರಹ್ಮನ ಕಣ್ಣಿನಲ್ಲಿ ನೀರು ಸುರಿಯಿತಂತೆ. ನೋಡಿ, ಮಗುವಾದ ನಾನು ಬ್ರಹ್ಮನ ಕಣ್ಣಿನಿಂದ ನೀರನ್ನು ಸುರಿಸಿದೆ. ಅವನ ಕಣ್ಣಿನಿಂದ ಸುರಿದಂತ ನೀರು ನನ್ನ ಶಿರದ ಮೇಲೆ ಬಂದು ಬಿತ್ತಂತೆ. ಅದನ್ನು ನಾನಲ್ಲಿ ಆಗ್ರಹಿಸಿದ ಕಾರಣ ಅಂದಿನಿಂದಲೇ ಜಲಂಧರ ಎನ್ನುವಂತ ಹೆಸರು ನನಗಾಯಿತು. ಆ ಅಂದಿನಿಂದಲೇ ಐದು ಒತ್ತರಕ್ಕೆ ಸೇರಿ ಗುರುಮಠವನ್ನು ಸೇರಿದೆ. ಗುರುಮುಖದಿ ಸಕಲ ವಿದ್ಯೆಯನ್ನ ಕಲಿತು ಒಂದು ಅರಮನೆಯನ್ನು ಸೇರಿದಾಗ ನಮ್ಮ ತೀರ್ಥರೊಬ್ಬರು ಆಡಿದಂತಹ ಮಾತು, ತಲೆಯ ಮೇಲೆ ಇದ್ದ ಹೊರೆಯನ್ನು ಹೆಗಲ ಮೇಲೆ ಹಾಕಿದ ಹಾಗೆ ಅಧಿಕಾರ ವ್ಯಾಪ್ತಿ ನಿನಗೆ ವಹಿಸಿಕೊಡ್ತೇನೆ ಮಗನೇ ಎಂದು. ಅಪ್ಪನ ಮಾತಿನಂತೆ ಅಧಿಕಾರವನ್ನು ವಹಿಸಿಕೊಂಡೆ. ನೆಮ್ಮದಿಯ ಜೀವನವನ್ನು ಸಾಗಿಸುತ್ತಾ ಇದ್ದೇನೆ. ವರ್ತಮಾನವಂತಲ್ಲ ಯಾರದು?
ನಿಮಗೆ.